ನಮಸ್ತೆ ವೀಕ್ಷಕರೇ, ಒಬೆಸಿಟಿ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಸಮಸ್ಯೆ ಆಗಿ ಕಂಡು ಬರ್ತಾ ಇದೆ ಹೆಚ್ಚಿನ ಜನರಲ್ಲಿ. ಅದರಲ್ಲೂ ಪ್ರಪಂಚಕ್ಕೆ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಸುಮಾರು ಎಪ್ಪತ್ತು ಶೇಕಡ ಎಪ್ಪತ್ತರಷ್ಟು ಒಬೆಸಿಟಿ ಮಟ್ಟ ಹೆಚ್ಚಾಗಿದೆ. ಹಾಗಾಗಿ ನ್ಯಾಚುರಲೋಪತಿಯಿಂದ ಅಂತಂದರೆ ನ್ಯಾಚುರಲ್ ಆಗಿ ಒಬೆಸಿಟಿಯನ್ನು ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಬೋದು, ಹಾಗೆಯೇ ಒಬೆಸಿಟಿಯಿಂದ ಏನೇನು ಸಮಸ್ಯೆಗಳು ಕಂಡು ಬರ್ಬೋದು, ಯಾಕಂತಂದರೆ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಎಲ್ಲ ಕಾಯಿಲೆಗಳಿಗೂ ಒಂದು ರೀತಿಯಲ್ಲಿ ಒಬೆಸಿಟಿ ಮೂಲ ಆಗಿರುತ್ತೆ. ಹಾಗಾಗಿ ಇದರಿಂದ ಹೇಗೆ ನಾವು ಹೊರಬರ್ಬೋದು, ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಇದರ ಕುರಿತಾಗಿ ಯಾವ ರೀತಿಯಾಗಿ ತಗೊಳ್ಬೋದು ಅನ್ನುವಂಥದ್ದನ್ನ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಅಭಿಷೇಕ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಡಾಕ್ಟರ್ ನಮಸ್ಕಾರ. ಒಬೆಸಿಟಿ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಏನು ಜಾಗತಿಕ ಮಟ್ಟದ ಸಮಸ್ಯೆಯಾಗಿ ಕಾಡ್ತಾ ಇದೆ ಜನರಿಗೆ. ಹಾಗಾಗಿ ಒಬೆಸಿಟಿ ಬಗ್ಗೆ ಏನು ಹೇಳ್ತೀರಾ?
ಹಾಂ, ನಿಜವಾಗಿ ಮೇನ್ ಏನು ಹೇಳ್ಬೇಕಂತ ಹೇಳಿದ್ರೆ, ಯೂಶ್ವಲಿ ಒಬೆಸಿಟಿ ಅನ್ನೋದು ಜನರಿಗೆ ಏನಂತ ಗೊತ್ತಿಲ್ಲ, ಬಾಡಿ ವೆಯ್ಟ್ ಜಾಸ್ತಿ ಆಗಿರೋದು ಯಾಕೆ ಏನಂತೇಳಿ. ಮುಂಚೆ ಕಂಪೇರ್ ಮಾಡಿದರೆ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಮಾಡಿದರು. Usually national family health survey ಮಾಡಿದಾಗ ಏನಿತ್ತು ಅಂತ ಹೇಳಿದರೆ, ಮೇನಾಗಿ ಅವರು ಟೂ ತೌಸಂಡ್ ನೈನ್ಟೀನಲ್ಲಿ ಟೂ ತೌಸಂಡ್ ಫೈವ್ಗೆ ಕಂಪೇರ್ ಮಾಡಿದರೆ ಅರೌಂಡ್ ಅದರ growth rate around fifty percent ಜಾಸ್ತಿ ಆಗಿದೆ. ಸೊ ಅದಕ್ಕೆ ಮೇನಾಗಿ ಅವರು ಏನು ಫೋಕಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ನಮ್ಮದು ಬಾಡಿಯಲ್ಲಿ ಯಾವ ಥರ ಏನೇನು ಚೇಂಜಸ್ ಆಗ್ತಿದೆ ಅಂತ. ಸೊ ವರ್ಲ್ಡಲ್ಲಿ ನಾವು ಕಂಪೇರ್ ಮಾಡಿದರೆ ಫಸ್ಟು ಆಫ್ಟರ್ ಮೋಸ್ಟ್ ಇದರಲ್ಲಿ ನಮ್ಮ ಲಂಗ್ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇರೋದು, ಅದು ಮೇನಾಗಿ ಕಾಸ್ ಮಾಡ್ತಾ ಇರೋದು ಸ್ಮೋಕಿಂಗಿಂದ. ಸೊ ಅದು ಅದಾದಮೇಲೆ ನೆಕ್ಸ್ಟ್ ಬಂದಿರುವಂಥದ್ದು ಒಬೆಸಿಟಿಯಿಂದ ಕಾಸ್ ಮಾಡ್ತಿರೋ ತರ್ಟೀನ್ ಟೈಪ್ ಆಫ್ ಕ್ಯಾನ್ಸರ್ಸ್ ಬರ್ತಾ ಇದೆ ಮೇನಾಗಿ. ಸೊ ಇನ್ನು ಬಾಡಿ ವೆಯ್ಟ್, ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಇದೆ, ಮತ್ತು ಅವ್ರದ್ದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ, ಡಯಟರಿ ಥಿಂಗ್ಸ್ ಕಂಪ್ಲೀಟಾಗಿ ರಾಂಗ್ ಇದೆ, ಪ್ರತಿಯೊಂದು ವಿಷಯ ಕೂಡ ಈ ರೀತಿ ಚೇಂಜ್ ಇರೋದ್ರಿಂದ ಮೇನಾಗಿ ಒಬೆಸಿಟಿ ಬಂದಿರುವಂಥದ್ದು. ಹಾಗೆ
ಒಬೆಸಿಟಿ ವಿಚಾರವಾಗಿ ಜನರು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಳ್ಬೋದು? ಯಾಕಂತಂದ್ರೆ ಭಾರತದಲ್ಲಿ ಸುಮಾರು ಶೇಕಡ ಎಪ್ಪತ್ತರಷ್ಟು ಒಬೆಸಿಟಿ ಮಟ್ಟ ಹೆಚ್ಚಾಗಿದೆ. ಅದರಲ್ಲೂ ಹೆಚ್ಚಾಗಿ ಮಹಿಳೆಯರಲ್ಲಿ ಒಬೆಸಿಟಿ ಮಟ್ಟ ಹೆಚ್ಚಾಗಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರತ್ತೆ. ಆರೋಗ್ಯ ಸಮಸ್ಯೆಗಳಿಗೆ ಒಬೆಸಿಟಿನೇ ಮೂಲ ಆಗಿರೋದ್ರಿಂದ ಮುನ್ನೆಚ್ಚರಿಕೆ ಕ್ರಮಗಳು ಯಾವ ರೀತಿಯಾಗಿ ತಗೊಳ್ಬೋದು?
ಹಾಂ ಮೇನಾಗಿ ಮುನ್ನೆಚ್ಚರಿಕೆ ಕ್ರಮ ಅಂತ ನೋಡುವ ನೋಡುವಂಥದ್ದು ಒಬೆಸಿಟಿಲಿ ಏನಂತಂದರೆ, ಅವ್ರದ್ದೊಂದು ಫಿಸಿಕಲ್ ಆಕ್ಟಿವಿಟಿ ಏನಿಲ್ಲ. ಒಬೆಸಿಟಿ ಅಂದಾಗ ಬಾಡಿ ವೆಯ್ಟ್ ಜಾಸ್ತಿ ಹೋದಾಗ ಒಂದು ಎನರ್ಜಿ ಬ್ಯಾಲೆನ್ಸ್ ಬರ್ತಾಗ ಎನರ್ಜಿ ಇನ್ ಎಷ್ಟು ಅಂತ ನಾವು ಒಂದು ತೊಗೊಂಡು ಫುಡ್ಡು ಅದರದ್ದು ಕ್ಯಾಲೋರಿ ಎಷ್ಟಿದೆ ಅದನ್ನು ಔಟ್ ಅಷ್ಟು ಹೋಗಲಿಲ್ಲ ಅಂದಾಗ ಎನರ್ಜಿ ಇದಾಗಿಬಿಡುತ್ತೆ, ಜಾಸ್ತಿ ಆಗುತ್ತೆ. ಬಾಡಿಯಲ್ಲಿ ಒಂದು ಎನರ್ಜಿ ಲಾಸ್ ಆಗೋಲ್ಲ ಅಷ್ಟೇ. ಕೆಲವೊಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಕೆಲವರು ಲಾಸ್ ಆಗೋದಿಲ್ಲ. ಕೆಲವರು ನೋಡಿರ್ಬೋದು, ಕೆಲವರು ಒಬೆಸಿಟಿ ಅಂತೇಳಿ ಕೆಲವು ಪೌಡರ್ಸ್ ತಗೊಳ್ತಾರೆ, ಲಾಸ್ ಆಗೋದಿಲ್ಲ. ಮತ್ತು ಕೆಲವರು ಊಟ ಕಮ್ಮಿ ಮಾಡಿಬಿಡ್ತಾರೆ, ಊಟ ತೊಗೊಂಡು ಏನು ನಾನು ನಾಳೆಯಿಂದ ವೆಯ್ಟ್ ಲಾಸ್ ಆಗಬೇಕಂತ ಸಡನ್ನಾಗಿ ಕಮ್ಮಿ ಆಗಿಬಿಡ್ತಾರೆ, ಊಟ ಬಿಟ್ಬಿಡ್ತಾರೆ. ಆದ್ರಾಗ ಕೂಡ ಊಟ ಏನು ಅವ್ರಿಗೇನು ಬಾಡಿ ವೆಯ್ಟಲ್ಲಿ ಏನು ಲಾಸ್ ಆಗ್ಲುವಂಥದ್ದು ಏನಿರೋದಿಲ್ಲ. ಮೇನಾಗಿ ಅವ್ರದ್ದು ಫಂಕ್ಷನಾಲಿಟಿ ಸರಿ ಇರೋದಿಲ್ಲ, ಮೆಟಬಾಲಿಸಮ್ಸ್ ಚೆನ್ನಾಗಿರೋದಿಲ್ಲ. ಇದರಿಂದ ಏನಾಗುತ್ತೆ, ಬಾಡಿಯಲ್ಲಿ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳಿ ಶುರು ಆಗುತ್ತೆ. ಹಾರ್ಟಲ್ಲಿದ್ದಾಗ ಹಾರ್ಟಿದ್ದು ಅಥೆರೋಸ್ಕ್ಲೆರೋಸಿಸ್ ಪ್ರಾಬ್ಲಮ್ ಆಗಲಿ, ಅಥವಾ ಬಿ ಪಿ ಜಾಸ್ತಿ ಆಗಿರುವಂಥದ್ದಾಗಲಿ, ಅದೇ ರೀತಿ ಲಿವರಲ್ಲಿ ಬಂದರೆ ಫ್ಯಾಟಿ ಲಿವರ್ ಪ್ರಾಬ್ಲಮ್ಸ್ ಆಗಲಿ, ಅಥವಾ S G O T S G P T counts change ಆಗುವಂಥದ್ದಾಗಲಿ, ಇದೇ ರೀತಿ ಬೇರೆ ಬೇರೆ ರೀತಿ ಒಂದು ಕಿಡ್ನಿಯಲ್ಲಿ ಪ್ರಾಬ್ಲಮ್ ಆಗಲಿ, ಪ್ರತಿಯೊಂದು ಈಗ ವಿಸರಲ್ ಫ್ಯಾಟ್ ಅಂತ ಹೇಳ್ತೇವೆ, ಬಾಡಿಯಲ್ಲಿ ಫ್ಯಾಟ್ ಜಾಸ್ತಿ ಆದಾಗ ಅದು ಪ್ರತಿಯೊಂದು ಆರ್ಗ್ಯಾನ್ ಹೊರಗಡೆ ಫ್ಯಾಟ್ ಅಕ್ಯುಮುಲೇಷನ್ ಹೋದಾಗ ಸ್ವಲ್ಪ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತದೆ. ಅಂದರೆ ಪ್ರತಿಯೊಂದು ಆರ್ಗ್ಯಾನ್ಸಿದು ಫಂಕ್ಷನಾಲಿಟಿ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಾವಿಲ್ಲಿ ಮೇನಾಗಿ ಅವರಿಗೆ ಟ್ರೀಟ್ಮೆಂಟ್ ಮಾಡೋದು ಯಾವ ಥರ ಅಂತ ಹೇಳಿದರೆ, ನಾವು ಅವರಿಗೆ ಒಂದು ತಪ್ಪು ಕಲ್ಪನೆ ಇದೆ ಅವರಿಗೆ, ನಾರ್ಮಲಾಗಿ ಊಟ ಬಿಟ್ಟು ಕೂಡಲೇ ನಾನು ವೆಯ್ಟ್ ಕಮ್ಮಿ ಆಗ್ತೇನೆ, ಇಲ್ಲ ನಾನು ತುಂಬ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬ ಮಾಡಿದರೆ ಕಮ್ಮಿ ಆಗಿಬಿಡ್ತೇನೆ ಅಂತ ತಪ್ಪು ಕಾನ್ಸೆಪ್ಟ್ ಉಂಟು. ಸೊ ಯೂಶ್ವಲಿ ಹಾಗಲ್ಲ. ಇನ್ನೊಂದು ಏನು ಹೇಳಿದರೆ ಬಾಡಿಯಲ್ಲಿ ಫ್ಯಾಟ್ ಲಾಸ್ ಆಗೋದು ಯಾವ ಥರ ಅಂತ ಹೇಳಿದರೆ, ಒಂದು ಫಸ್ಟು ನೋಡ್ತಾ ಬಂದರೆ ಬಾಡಿಯಲ್ಲಿ ಸಿ ಒ ಟು ಮತ್ತು ಹೈಡ್ರೋಜನ್ ಬಾಡಿಯಿಂದ ಎಷ್ಟು ಅಂದರೆ ವಾಟರ್ ಎಷ್ಟು ಬಾಡಿಯಿಂದ ಹೊರಗೆ ಹೋಗ್ತಾ ಇದೆ ಆ ರೀತಿ ಬಾಡಿಯಲ್ಲಿ ಲಾಸ್ ವೆಯ್ಟ್ ಲಾಸ್ ಆಗುವಂಥದ್ದು. ಸೊ ನಾವು ಮೇನಾಗಿ ಫೋಕಸ್ ಮಾಡುವಂಥದ್ದು ಯೋಗ. ಮೇನಾಗಿ ಜನರಲ್ಲಿ ಮೇನಾಗಿ ಒಂಥರ ಪರ್ಟಿಕ್ಯುಲರ್ ಪಾಯಿಂಟ್ ಇರೋದು ಯೋಗದಲ್ಲಿ ಅವರಿಗೆ ವೆಯ್ಟ್ ಲಾಸ್ ಆಗೋದಿಲ್ಲ, ಅದರಲ್ಲಿ ಏನು ಬೆನಿಫಿಟ್ಸ್ ಇಲ್ಲ ಅಂತ. ಮತ್ತು ಒಂದು ಇನ್ನೊಂದು ಮೇನ್ ಪ್ರಾಬ್ಲಮ್ ಅಂತ ಹೇಳಿದರೆ ಅವ್ರದ್ದು ಡೈಜೆಷನ್ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಈಗಂತೂ ಕೇಳಿ ಒಬೆಸಿಟಿ ಇದ್ದವರಿಗೆ ಆಲ್ಮೋಸ್ಟ್ ಫಿಫ್ಟಿಯಿಂದ ನೈಂಟಿ ಪರ್ಸೆಂಟ್ ಪೇಷಂಟ್ಸ್ ಯಾರೆಲ್ಲ ಒಬೆಸಿಟಿಯಿಂದ ಬಳಲ್ತಾ ಇದ್ದಾರೋ ಅವರಿಗೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಉಂಟು. ಅಂದರೆ ಫುಡ್ ಸ್ಟೈಲ್ ಚೇಂಜ್ ಇಲ್ಲ, ಅವರು ಫುಡ್ಡನ್ನು ಚೇಂಜ್ ಮಾಡಿರುವಂಥದ್ದು ಅಂಥದ್ದಿದೆ. ಅದಾದಮೇಲೆ ಅವರು ಆ ಹೊಟ್ಟೆಯನ್ನು ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಮುಂಚೆ ಅವ್ರು ಏನು ಫಾಸ್ಟಿಂಗ್ ಅಂತ ಏನು ಮುಂಚಿನ ಕಾಲದವ್ರು ಮಾಡ್ತಾಯಿದ್ದ ಅಂಥದ್ದು ಏನು ಇಲ್ಲಿ ಮಾಡ್ತಾ ಇಲ್ಲ ಮೇನಾಗಿ. ಸೊ ಅಂಥದ್ದೆಲ್ಲ ಅವರಿಗೆ ಲೇಟರ್ ಆನ್ ತುಂಬ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಹಾಗೆ ನಾವು ಒಂದು ಸಲ ಅವರಿಗೆ ಕೊಲೊನ್ ಹೈಡ್ರೋಥೆರಪಿ ಅಂತ ಒಂದು ಟ್ರೀಟ್ಮೆಂಟ್ ಕೊಡ್ತೇವೆ. ಅದಾದ ನಂತರ ನಾವು ನೆಕ್ಸ್ಟ್ ಕೊಡುವಂಥ ಟ್ರೀಟ್ಮೆಂಟ್ ಯಾವುದಂತ ಹೇಳಿದರೆ ಅವರಿಗೆ ಮಸಾಜ್ ಮೂಮೆಂಟ್ಸ್ ಕೆಲವು ಕೊಡ್ತೇವೆ. ಆದರೆ ಯಾವ ಥರದ ಬಾಡಿದು ಒಬೆಸಿಟಿ ಬೇಕಾದಂಥ ಮಸಾಜಸನ್ನು ಕೊಡ್ತೇವೆ. ಅದಾದ ನಂತರ ನಾವು ಅವರಿಗೆ ಕೆಲವೊಂದು ಸ್ಟೀಮ್ ಬಾತನ್ನು ಕೊಟ್ಟು ಹೈಡ್ರೋಥೆರಪಿಯನ್ನು ಕೊಡ್ತೇವೆ. ಮತ್ತು ನಾವು ಅವರಿಗೆ ಮೇನಾಗಿ ಫುಡ್ ಯಾವ ಥರ ತಗೊಳ್ಬೇಕಂತ ಕಾನ್ಸೆಪ್ಟೇ ಗೊತ್ತಿಲ್ಲ, ಯಾವ ಥರ ಫುಡ್ ತಗೋಬೇಕು, ಯಾವ ಥರ ಕಮ್ಮಿ ಮಾಡಬೇಕು, ಎಷ್ಟು ಫುಡ್ ತಗೊಂಡ್ರೆ ಎಷ್ಟು ತಗೋ ಎಷ್ಟು ಬಾಡಿಯಿಂದ ವೆಯ್ಟ್ ಲಾಸ್ ಆಗ್ಬೋದು ಅಂತೇಳಿ ಇಂಥದ್ದನ್ನು ನಾವು ಮೇನಾಗಿ ಅವರಿಗೆ ಅದ್ರ ಬಗ್ಗೆ ತಿಳಿಸ್ತೇವೆ. ಅದು ಬಿಟ್ಟು ಹೊರಗಡೆಯಿಂದ ಬೇರೆ ಐಟಮ್ಸ್ ಕೊಡೋದಾಗಲಿ, ಪೌಡರ್ಸ್ಗಳು ಕೊಡೋದಾಗಲಿ ಅಂಥದ್ದು ಯಾವುದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ಅವರಿಗೆ ನ್ಯಾಚುರಲ್ ವೇಯಲ್ಲಿ ಅವರಿಗೆ ಕಮ್ಮಿ ಆಗಬೇಕು. ಇಲ್ಲಾಂದರೆ ಅದು ಒಂದು ಟ್ರೀಟ್ಮೆಂಟ್ ತಗೊಂಡು ಇನ್ನೊಂದು ಬೇರೆ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ. ಕೆಲವು ಪ್ರಾಬ್ಲಮ್ಸು ಅದು ಪೌಡರ್ಸು ಇದೆಲ್ಲ ಜಾಸ್ತಿ ತಗೊಂಡಾಗ ಲಿವರಿಗೆ ಪೆಟ್ಟಾಗುವಂಥದ್ದಾಗಲಿ, ಕಿಡ್ನಿಗೆ ಪೆಟ್ಟಾಗುವಂಥದ್ದಾಗಲಿ ಯೂಶ್ವಲಿ ಇರ್ತದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.